Welcome back to my channel. ಎಲ್ರಿಗೂ ನಮಸ್ಕಾರ. ಲಾಸ್ಟ್ ಟೈಮು ಊರಿಂದ ಹೊರಡೋ ವಿಡಿಯೋ ಮಾಡಿದ್ದೆ, ಮತ್ತೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಯಾಕೆಂದರೆ ಮಾರ್ಗ ಮಧ್ಯದಲ್ಲಿ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು. ಮಾರ್ಗ ಮಧ್ಯದಲ್ಲಿ ಹೋಗಬೇಕಾದ್ರೆ ಈ ರೋಡಲ್ಲಿ ಹೋಗ್ತಿರೋದು ಒಂದೇ ಒಂದು ಪುಟಾಣಿ ಒಂದು 30 ಸೆಕೆಂಡ್ ಕ್ಲಿಪ್ಪಿಂಗು ಇದು ಇವಾಗ ತೋರಿಸ್ತಾ ಇದ್ದೀನಲ್ಲ, ಇದಷ್ಟೇ ಕ್ಲಿಪ್ಪಿಂಗ್ ಮಾಡಿರೋದು ನಾನು ಮಧ್ಯ. ಅದು ಮಳೆ ಬರ್ತಾಯಿತ್ತು, ತುಂಬ ಟ್ರಾಫಿಕ್ ಇತ್ತು ಅವತ್ತು. ಏನು ಅಂತಲೇ ಗೊತ್ತಿಲ್ಲ. ನಾವು ಬೆಂಗಳೂರಿಗೆ ನಾವು ಇದುವರೆಗೂ ನೈಟ್ ಟೈಮೇ ಹೋಗೋದು, ಅಷ್ಟು ಹೋಗಿದ್ರೂ ಒಂದು ದಿವಸನೂ ನಾವು ಇಷ್ಟು ಟ್ರಾಫಿಕ್ ನೋಡಿಲ್ಲ, ಅಷ್ಟು ಟ್ರಾಫಿಕ್ ಇತ್ತು. ಹಾಗಾಗಿ ಜಸ್ಟ್ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೆ ಅಷ್ಟೇ. ಫುಲ್ಲು ಟಯರ್ಡ್ ಆಗಿತ್ತಲ್ಲ, ಅಲ್ಲಿಂದ ನಾವು ನಮ್ಮ ಅತ್ತೆ ಮನೆಗೆ ಹೋದ್ವಿ. ಅತ್ತೆ ಮನೇಲಿ ಊಟ ಎಲ್ಲ ಮುಗಿಸ್ಕೊಂಡು ಆನಂತರ ಬೆಂಗಳೂರಿಗೆ ಹೋಗಿದ್ದು. ಅತ್ತೆ ಮನೇಲಿ ಒಂದು ಕ್ಲಿಪ್ಪಿಂಗ್ ಮಾಡಿಲ್ಲ, ಮತ್ತು ಬೆಂಗಳೂರಿಗೆ ಬಂದಮೇಲೂ ಕೂಡ ಒಂದು ಕ್ಲಿಪ್ಪಿಂಗ್ ಮಾಡಿಲ್ಲ. ಲಗೇಜೆಲ್ಲ ತೊಗೊಂಡು ಬಂದಿಟ್ವಿ. ಯಾವುದು ಇಷ್ಟು ದಿವಸ ಮಾಡ್ದೆ ಹೆಂಗೆ ತೊಗೊಂಡು ಬಂದಿಟ್ವಿ, ಇಷ್ಟು ಗಂಟೆ ಆಯಿತು ಅಂತ ಮಾಡ್ತಿದ್ದೆ, ಬಟ್ ಮಾಡಲೇ ಇಲ್ಲ. ರೀಸನ್ ಏನಪ್ಪ ಅಂತ ಹೇಳಿದ್ರೆ, ಬರೋ ಉದ್ದಕ್ಕೂ ಕೂಡ ನಮಗೆ ತುಂಬ ಡಿಸ್ಟರ್ಬೆನ್ಸು. ಒಂದು ಕಾಡು ಬೆಕ್ಕು ಅಡ್ಡ ಬಂತು, ಒಂದು ಲಾರಿ ಟಿಪ್ಪರ್ ಮಗುಚ್ಕೊಂಡ್ಬಿಟ್ಟಿತ್ತು ಉಲ್ಟಂ ಪಲ್ಟಾ. ಆ ರೋಡ್ ಏನಾದ್ರು ಮಧ್ಯ ಆಗಿದ್ದರೆ ರೋಡ್ ಕ್ಲಿಯರ್ ಮಾಡೋವರೆಗೂ ನಾವು ಬರೋಕ್ಕಾಗ್ತಾನೆ ಇರಲಿಲ್ಲ. ಗಾಡ್ ಗ್ರೇಸು ರೋಡ್ ಮಧ್ಯ ಸೈಡಲ್ಲಿ ಆಗಿತ್ತು. ಅವ್ರನ್ನ ಯಾರು ನೋಡೂ ಇರಲಿಲ್ಲ. ಬೆಳಗ್ಗೆ ತನಕ ಏನಾಗ್ತಾರೋ ದೇವರೇ ಬಲ್ಲ. ಅದಾದಮೇಲೆ ನಮ್ಮ ಮುಂದೆಗಡೆನೇ ಒಂದು ದೊಡ್ಡ ಲಾರಿದು ಎರಡೆರಡು ಟೈರ್ ಇರುತ್ತಲ್ಲ, ಅದ್ರದ್ದು ಒಂದು ಟೈರ್ ಬ್ಲಾಸ್ಟ್ ಆಗಿ ನಮ್ಮ ಕಾರ್ ಹತ್ರನೇ ಬಂದುಬಿಡ್ತು. ಒಳ್ಳೆ ಬಾಂಬ್ ಬ್ಲಾಸ್ಟ್ ಆದಂಗೆ ಆಯಿತು. ನಾವು ಕಾರ್ನ ಸೈಡಿಗೆ ತೆಗೆದು ಆಮೇಲೆ ಮುಂದೆ ಹೋಗಿದ್ದೀವಿ. ನಾವೇನಾದರೂ ಫಾಸ್ಟಾಗಿ ಹೋಗ್ತಿದ್ರೆ ಆ ಕಡೆ ಈ ಕಡೆ ಕಾಡು ಕೊಟ್ಟೋಗ್ಬಿಡ್ಬೇಕಿತ್ತು. ಅದಾಯಿತು. ಮನೆಗೆ ಒಳಗಡೆ ಬಂದರೆ 4th ಫ್ಲೋರಲ್ಲಿದ್ದೀವಿ. ನಮ್ಮ ಮನೆ ಒಳಗಡೆನೂ ಒಂದು ಬೆಕ್ಕು ಬರ್ತಾ ಇದೆ. ನಾವು ಬಂದು ಎಲ್ಲ ಲಗೇಜ್ ಇಟ್ಟು ಕೈಕಾಲು ಮುಖ ತೊಳೆಯೋಕ್ಕಿದ್ದೀನಿ ಬರ್ತಾ ಇದೆ. ಆಮೇಲೆ ಓಡಿ ಹಿಂಗಂದು ಜೋರಾಗಿ ಕಿರ್ಚಿದ ತಕ್ಷಣ ಓಡೋಟಾಯಿತು ಒಂಥರ. ಆಮೇಲೆ ಊರಲ್ಲಿ ಕುಂಕುಮ ತಗೊಳ್ದಿರ ಬಂದಿದ್ದೆ. ಎಲ್ಲ ಒಂಥರ ಫುಲ್ಲು ಅಪಶಕುನಗಳು, ಫುಲ್ಲು ಭಯ ಆಗ್ತಿತ್ತು ನಮಗೆ. ಬೆಂಗಳೂರು ರೀಚ್ ಆಗೋವರೆಗೂ ಒಂಥರ ದೇವ್ರಿಗೆ ಸೇಫಾಗಿ ರೀಚ್ ಮಾಡ್ಸಪ್ಪ ನಮ್ಮನ್ನ, ಸೇಫಾಗಿ ರೀಚ್ ಮಾಡಿಸು ಅಂತ ಒಂಥರ ಭಯ ಇದ್ದೇ ಇರುತ್ತಲ್ವ, ಏನಾದರೂ ಒಂದು ಇನ್ಸಿಡೆಂಟ್ ಆದರೆ. ಆ ಥರ ನಾವು ಕೇಳ್ಕೊಂಡು ಬಂದಿದ್ದೀವಿ. ಆಮೇಲೆ ಸೊ ಹೆಂಗೋ ಫೈನಲಿ ಬಂದು ನಾವು ರೀಚ್ ಆಗಿ ಮಲಗೋ ಅಷ್ಟರಲ್ಲಿ ಆಲ್ಮೋಸ್ಟ್ 12 ಗಂಟೆನೇ ಆಯಿತು. ನಾವು ಮಲ್ಕೊಳ್ಳೋ ಅಷ್ಟರಲ್ಲಿ 11-12 ಗಂಟೆ ಆಯಿತು. ಮಲ್ಕೊಂಡ್ಮೇಲೆ ಯಾವುದೇ ವೀಡಿಯೋ ಮಾಡಲಿಲ್ಲ. ಉದ್ದಿನ ಹಪ್ಪಳ ತೊಗೊಂಡು ಬಂದಿದ್ನಲ್ಲ, ಅದೊಂದನ್ನು ಮಾತ್ರ ಒಣಗಾಕಿದೆ. ಯಾಕೆ ಅಂತ ಹೇಳಿದ್ರೆ ಅದು ಎಲ್ಲ ಮೆತ್ತ ಮೆತ್ತಗಿರುತ್ತಲ್ವ, ಬೂಸ್ಟ್ ಬಂದ್ಬಿಡುತ್ತೆ. ಈಸ್ಟ್ ಅಂತಾರಲ್ಲ, ಬೂಸ್ಟ್ ಬರೋದು ಅಂತಾರೆ, ಹಂಗಾಗ್ಬಿಡುತ್ತೆ. ಅದಕ್ಕೆ ಅದನ್ನು ಮಾತ್ರ ಚಾಪೆನಲ್ಲಿ ಈ ಥರ ಒಣಗಾಕ್ಬಿಟ್ಟು ಮಲ್ಕೊಂಡೆ. ಇದು ಬಂದುಬಿಟ್ಟು ಮಂಡೇ ವೀಡಿಯೋ, ನಾವು ಬಂದಿದ್ದು ಸಂಡೇ, ಇದು ಮಂಡೇ ವೀಡಿಯೋ. ಮಾರ್ನಿಂಗ್ ಎದ್ದು ನೋಡಿ ಈ ಥರ ಮತ್ತೆ ಮಗ್ಚಾಕಿ, ನಮ್ಮ ಕಿಟಕಿನಲ್ಲಿ ಸಖತ್ತಾಗಿ ಬಿಸಿಲು ಬರುತ್ತೆ. ಆ ಬಿಸಿಲಿಗೆ ಶಾಖಕ್ಕೇ ಒಣ್ಕೊಂಬಿಡುತ್ತೆ. ಚಾಪೆ ತೊಳ್ಕೊಂಡ್ರಾಯ್ತು ಅಂತ ಹೇಳಿ ಹಂಗೆ ಹಾಕಿದ್ದೀನಿ. ಏನಪ್ಪ ಅಂತ ಹೇಳಿದ್ರೆ ಹಪ್ಪಳ ಮಾತ್ರ ಮಸ್ತಾಗಿತ್ತು. ನಾವು ಕುಂತೂರಲ್ಲಿ ತೊಗೊಂಡಿದ್ದಿದ್ದು, ಮಸ್ತಾಗಿದೆ ಹಪ್ಪಳ. ಅಂದರೆ ಅಂಟ್ಕೋಬಾರ್ದಲ್ವ ಒಂದಕ್ಕೊಂದು, ಅವರು ಬೇಗ ಸೇಲ್ ಮಾಡೋದಕ್ಕೆ ಮಾಡೋದಲ್ವ, ಹಾಗಾಗಿ ಏನು ಮಾಡ್ತಾರೆ, ಜಾಸ್ತಿ ಹಿಟ್ಟು ಹಾಕ್ಬಿಟ್ಟಿರ್ತಾರೆ ಮೇಲ್ಗಡೆ. ಹಿಟ್ಟು ಎಲ್ಲ ಹೆಂಗಿರುತ್ತೆ ನೋಡಿ, ಈ ಥರ ಇರುತ್ತೆ. ಬಂದು ರಾತ್ರಿ ಎಲ್ಲ ಒಣಗ್ಸೋಕೆ ಹಾಕಿದ್ದೆ, ಬೆಳಗ್ಗೆ ಒಣಗಿತ್ತಲ್ವ. ಬೆಳಗ್ಗೆ ಎದ್ದು ತಿಂಡಿ ಮಾಡಿ ನನ್ನ ಹಸ್ಬೆಂಡ್ನ ಆಫೀಸ್ ಕಳಿಸಿ ಮಕ್ಕಳಿಗಿಬ್ರಿಗೂ ತಿಂಡಿ ಮಾಡಿಸಿ ಆಮೇಲೆ ನಾನು ಕೂತ್ಕೊಂಡು ಹಪ್ಪಳದ ಮೇಲಿರೋ ಈ ಥರ ಡಸ್ಟೆಲ್ಲ ತೆಗೆದೆ.
L Charvika N R. Subbi ನೋಡಿ ಬಂದ್ಲು. ಬಡೇ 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 ನೋಡಿ, ಇವಾಗ ಇಷ್ಟ ಆಯಿತು ಹಪ್ಪಳ ಇದಾಯಿತು ಅಂದರೆ ಇನ್ನೂ ಸಂಪೂರ್ಣವಾಗಿ ಒಣಗಿಲ್ಲ. ನಾಳೆ ಬಿಸಿಲಿಗೆ ಇನ್ನೊಂದು ಸ್ವಲ್ಪ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಸದ್ಯಕ್ಕೆ ನೋಡಿ ಇಷ್ಟೊಂದು ಹಿಟ್ಟಿತ್ತು ಅದರಲ್ಲಿ ನೋಡಿ ನೈಟ್ ಎಲ್ಲ ಹಿಂಗಾಗಿ. ಅಯ್ಯೋ ಥೂ ಥೂ, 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 ಇದಾವೆಲ್ಲ. ಸ್ನಾನ ಮಾಡ್ತೀಯಾ ಬೆಳಗ್ಗೆ ನೋಡಿ ಇವಾಗ. ನಾನು ಇನ್ನು ಧೂಳೆಲ್ಲ ತೆಗೆದು ಒಂದು ನಿಮಿಷ ಒಳಗಡೆ ಹೋಗಿ ಬರೋ ಅಷ್ಟರಲ್ಲಿ ಆ ಧೂಳೆಲ್ಲ ಕಾಲ್ಗೆ ಅಂಟಿಸ್ಕೊಂಡು ಇಡೀ ಮನೆಯೆಲ್ಲ ಓಡಾಡ್ಬಿಟ್ಟಿದ್ದಾಳೆ ನಮ್ಮ ಪುಟಾಣಿ. ಆಮೇಲೆ ಊರಿಂದ ಸ್ವಲ್ಪ ಅಕ್ಕಿ ತೊಗೊಂಡು ಬಂದಿದ್ದೆ, ನಮ್ಮ ಮರಳಹಳ್ಳಿಯಿಂದ ಒಂದು ಸ್ವಲ್ಪ ಮತ್ತು ನಮ್ಮೂರಿಂದ ಒಂದು ಸ್ವಲ್ಪ. ಈ ಸೊಸೈಟಿ ಅಕ್ಕಿ ಅಂತ ನಾವು ದೋಸೆಗೆ ಹಾಕ್ತೀವಿ, ಅದನ್ನು ತೊಗೊಂಡು ಬಂದಿದ್ದೆ. ಅದು ಬಂದುಬಿಟ್ಟು ಎಲ್ಲ ಸ್ವಲ್ಪ ಹುಳ ಬಂದಂಗೆ ಆಗಿತ್ತು, ಅದಕ್ಕೆ ಬಿಸಿಲ್ಗೆ ಹಾಕಿದ್ದೆ. ಮೇಲ್ಗಡೆ ಆದರೆ ಹತ್ತಿ ಇಳಿದು ಹತ್ತಿ ಇಳಿದು ಮಾಡೋಕ್ಕಾಗೋದಿಲ್ಲ ಅಂತ ಮನೆ ಮುಂದೆನೇ ಹಾಕ್ಕೊಂಡು ಕುಂತಿದ್ದೀನಿ. ನೋಡಿದ್ರೆ ಇವಳು ಎಲ್ಲ ಬಿಡ್ತಾನೇ ಇಲ್ಲ ನನಗೆ. ನಾನು ಯಾಕಾದರೂ ಶುರು ಮಾಡಿದ್ನಪ್ಪ ಅನ್ನೋ ಅಷ್ಟು ನನಗೆ ತಲೆನೇ ಕೆಟ್ಟೋಗ್ಬಿಡ್ತು. ಒಳಗಡೆ ಕಳಿಸಿ ಡೋರ್ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. 10 ನಿಮಿಷ ಟಿವಿ ನೋಡ್ತಾಳೆ, ಮತ್ತೆ ಬರ್ತಾಳೆ. 10 ನಿಮಿಷ ಟಿವಿ ನೋಡ್ತಾಳೆ, ಮತ್ತೆ ಬರ್ತಾಳೆ, ಅಕ್ಕಿ ಚೆಲ್ತಾಳೆ. ನಮ್ಮ ಮನೆ ಅಕ್ಕಿನ ಕಾಲಿಗೆ ಅಂಟಿಸ್ಕೊಂಡು ಪಕ್ಕದ ಮನೆಗೆ ಹೋಗಿದ್ದಾರೆ, ಮೇಲ್ಗಡೆ ಮನೆಗೆ ಹೋಗಿದ್ದಾರೆ. ಮೇಲ್ಗಡೆ ಮನೆ ಸ್ಟೆಪ್ಸು, ಕೆಳಗಡೆ ಮನೆ ಸ್ಟೆಪ್ಸು, ಪಕ್ಕದ ಮನೆ ಎಲ್ಲದರಲ್ಲೂ ಕೂಡ ನಮ್ಮ ಅಕ್ಕಿನೇ ಇದೆ. ನನಗಂತೂ ತಲೆನೇ ಕೆಟ್ಟೋಯ್ತು. ಆಮೇಲೆ ಒಂದು box full early morning husband ಹೋಗೋಕ್ಕಿಂತ ಮುಂಚೆನೇ ತೊಗೊಂಡೋಗಿ ಸುರಿದಿದ್ದೆ. ಹಸ್ಬೆಂಡ್ ಆಫೀಸ್ಗೆ ಹೋದ ತಕ್ಷಣ ಇಮಿಡಿಯೇಟಾಗಿ ಕ್ಲೀನ್ ಮಾಡಿಬಿಟ್ಟೆ. ಆಮೇಲೆ ಇನ್ನೊಂದು ಲಾಸ್ಟ್ ಟೈಮ್ ತಂದಿದ್ದು ನೋಡ್ತಾ ಇದ್ದೀನಿ, ಅದು ಕೂಡ ಹುಳ ಬಂದಂಗೆ ಅನ್ನಿಸ್ತಾ ಇತ್ತು. ಇದೇನಪ್ಪ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನೆಲ್ಲ ಒಣಗಾಕಿ ನಾನು ಒಂದ್ರಿ ಮೊರ ಜರಡಿ ಎಲ್ಲದನ್ನೂ ಇಟ್ಕೊಂಡಿದ್ದೀನಿ ಮನೆಯಲ್ಲಿ, ಊರಿಂದ ತಂದು ಇಟ್ಕೊಂಡಿದ್ದೀವಿ. ಬೇಕು ಅಂದಾಗ ಯೂಸ್ ಮಾಡ್ತೀನಿ. ಫಸ್ಟ್ ಟೈಮೇ ಯೂಸ್ ಮಾಡ್ತಿರೋದು ನಾನು. ಹೇಳ್ಬೇಕು ಅಂದರೆ ಇದು ಯಾವುದೂ ನನಗೆ ಗೊತ್ತಿರಲಿಲ್ಲ. ಅಮ್ಮ ಜರಡಿ ಹಿಡಿ ಹುಳ ಹೋಗುತ್ತೆ ಅಂತ ಹೇಳಿದ್ರು. ಸರಿ ಅಂತ ಹಿಡಿದು ಎಲ್ಲ ಜರಡಿ ಹಿಡಿದು ಮಕ್ಕಳನ್ನ ಜೊತೆಗೆ ಇಟ್ಕೊಂಡೇ ಮಾಡಿದೆ. ಅಪ್ಪ ಸಾಕು ಸಾಕು ಅನ್ನಿಸ್ಬಿಡ್ತು ನನಗೆ. ಜರಡಿ ಹಿಡಿದು ಹುಳ ತೆಗೆದು ಬಿಸಿಲು ಕಾಯಿಸಿ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಎತ್ಕೊಂಡು ನೋಡಿ ಈ ಥರ ಬೇಡದೇ ಇರೋ ಅಕ್ಕಿ ಸ್ವಲ್ಪ ನುಚ್ಚಕ್ಕಿ ಬರುತ್ತಲ್ಲ ಅದನ್ನೆಲ್ಲ ತೊಗೊಂಡು ಬಂದು ಮೇಲ್ಗಡೆ ಪಾರಿವಾಳಕ್ಕೆ ಹಾಕಿ, ಹಾಗೆ ತಂದಿದ್ನಲ್ವ ಚೀಲಗಳು ಅದೆಲ್ಲ ಮತ್ತೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ ಅಂತ ಹೇಳಿ ಆ ಚೀಲಗಳನ್ನು ಕೂಡ ವಾಶ್ ಮಾಡಿ ಕ್ಲಿಪ್ ಹಾಕಿ ಆಮೇಲೆ ಕೆಳಗಡೆ ಬಂದೆ. ಇಷ್ಟು ಮಾಡೋ ಅಷ್ಟರಲ್ಲೇ ಸಾಕು ಸಾಕಾಯಿತು. ಅವತ್ತು ಮಧ್ಯಾಹ್ನದವರೆಗೂ ಇದೇ ಆಯಿತು. ಆಮೇಲೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡು, ಆಮೇಲೆ ಮಕ್ಳಿಗೆ ಸ್ನಾನ ಮಾಡಿಸು, ಆಮೇಲೆ ನನಗೂ ಕೂಡ ಸ್ಟ್ರೇನ್ ಆಗಿತ್ತು. ಇರೋ ಬಟ್ಟೆಗಳನ್ನ ಎತ್ತಿಟ್ಕೊಳ್ಳೋ ಅಷ್ಟು ಶಕ್ತಿ ಇರಲಿಲ್ಲ. ರಾಘುನ ಬಂದು ಮಲಗಿಸ್ದೆ ಫಸ್ಟು. ಆಮೇಲೆ ಅವನು ನೋಡಿ ನಾನು ಮೊರ ಮತ್ತು ಇದು ಎಲ್ಲ ತೊಗೊಂಡು ಇಟ್ಕೊಂಡಿದ್ನಲ್ಲ ಅದನ್ನೇ ಹೆಂಗೆ ಹಾಕೊಂಡು ಮಲಗಿದ್ದಾನೆ ನೋಡಿ ಸುಬ್ಬ. ಅದಕ್ಕೆ ವೀಡಿಯೋ ಮಾಡಿದೆ ಇದನ್ನು ಅಷ್ಟೇ. ಆಮೇಲೆ ನಾನು ಕೂಡ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಇಲ್ಲಾಂದರೆ ಕಂಟಿನ್ಯೂಯಸ್ ಆಗಿ ಮಾಡಿಬಿಟ್ರೆ ಏನಾಗುತ್ತೆ, ಆಮೇಲೆ ಸ್ಟ್ರೈನ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅಷ್ಟು ಕೆಲಸ ಮುಗಿಸಿ ಫಸ್ಟು ಅಕ್ಕಿ ಹಪ್ಪಳ ಇದ್ರದ್ದೆಲ್ಲ ಕೆಲಸ ಮುಗಿಸಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆ ತಿಂಡಿ ಮಾಡಿಕೊಂಡು ಮಕ್ಕಳಿಗೆ ಫ್ರೆಶ್ ಅಪ್ ಮಾಡಿ ಅವ್ರಿಗೆ ಡ್ಯಾನ್ಸ್ ಹಾಕಿ ದೇವ್ರ ಮನೆ ಮಾತ್ರ ಕ್ಲೀನ್ ಮಾಡಿ ಪೂಜೆ ಮಾಡಿ ಆರಾಮಾಗಿ ರೆಸ್ಟ್ ಮಾಡಿಬಿಟ್ಟೆ. ನೈಟ್ ಊಟ ಮಾಡ್ಕೊಂಡು ಮಲ್ಕೊಂಡ್ವಿ. ಅವತ್ತು ಮತ್ತೆ ನಾನು ವಿಡಿಯೋ ಮಾಡಲಿಲ್ಲ. ಮತ್ತು ಮಂಗಳವಾರ ಕೂಡ ಏನಾಯಿತು ನೋಡಿ, ಇಲ್ಲಿ ದಿನೆಲ್ಲ ಬ್ಯಾಗ್ಗಳು, ನಾನು ಊರಿಗೆ ತೊಗೊಂಡೋಗಿರುವಂಥ ಮೇಕಪ್ ಐಟಮ್ಸು, ಸಿರಪ್ಸ್ಗಳು, ಬಟ್ಟೆಗಳು ಇದೆಲ್ಲ ಇದ್ದೇ ಇರುತ್ತೆ ನನಗೆ.
ಹರಳೆಣ್ಣೆ ಬೇಕಾಗಿತ್ತು ರೀ, ಹೇಳೋದು.
ಅದನ್ನೆಲ್ಲ ಒಂದಿನ ಆಗುತ್ತೆ ನನಗೆ ಎತ್ತಿಡೋದು, ಅಲ್ಲಲ್ಲಿ ಪ್ಲೇಸ್ಗೆ ಎತ್ತಿಡೋದು. ಯಾಕೆಂದರೆ ಅದ್ರ ಜೊತೆಗೆ ಮಾಮೂಲಿ ಡೈಲಿ ವೇರ್, ಡೈಲಿ ಕೆಲಸಗಳಿರುತ್ತಲ್ಲ, ಬಟ್ಟೆ ಅಲ್ಲಿಂದ ಬಂದಮೇಲೆ ಬಟ್ಟೆ ವಾಶಿಗೆ ಹಾಕೋದು, ಒಣಗಿಸೋದು, ಮಡ್ಚೋದು ಅಂತ ಈ ಕೆಲಸದಲ್ಲಿ ಬ್ಯುಸಿಯಾಗಿ ಮಂಗಳವಾರ ಕೂಡ ನಾನು ವೀಡಿಯೋ ಮಾಡಿಲ್ಲ. ಇದು ಬಂದ್ಬಿಟ್ಟು ಬುಧವಾರ 22 ನನ್ನ ಹಸ್ಬೆಂಡ್ ಬರ್ಡೇ ದಿನ. ಎಷ್ಟು ಚೆನ್ನಾಗಿತ್ತು ಮನೆ ಮೇಲೆ, ನಮ್ಮ ಮನೆ ಮುಂದಗಡೆ ಸೀನ್ ಇದು.
ಏನು ಕಾಣಿಸ್ತಾವಲ್ಲಪ್ಪ ದೇವ್ರೆ.
ಒಳ್ಳೆ ಊಟಿ ವೆದರ್, ಕೊಡೈಕೆನಲ್ ವೆದರ್ ಇದ್ದಂಗಿತ್ತು. ನಮ್ಮ ಮನೆ ಮುಂದೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಕೆರೆ ಇದೆ. ಆ ಕೆರೆ ಸುಳಿವು ಕೂಡ ನಮಗೆ ಕಾಣಿಸ್ತಾ ಇಲ್ಲ, ಅಷ್ಟು ಫಾಗ್ ತುಂಬ್ಕೊಂಡ್ಬಿಟ್ಟಿತ್ತು.
Happy birthday to you.
ಆಮೇಲೆ
ಏಯ್
Deda deda you. Deda deda you. Happy birthday, happy birthday, happy birthday to you.
Thank you ಚಿನ್ನ.
ನೀನು ಹೇಳೆ, ಹ್ಯಾಪಿ ಟು ಹೇಳು.
ಹೇಳು ಹ್ಯಾಪಿ, ಹೇಳು ಹ್ಯಾಪಿ ಬರ್ಡೇ ಟು you
ಹೇಳ್ಬಿಡು.
ಹೇಳು.
ಹಾಂ, ಹೇಳು.
ಕರೆಕ್ಟ್ ಹೇಳು. ಹ್ಯಾಪಿ ಬರ್ಡೇ ಟು you ಹೇಳು.
ಹ್ಞೂ
ಹೇಳು, ಹ್ಯಾಪಿ ಬರ್ಡೇ ಟು you ಹೇಳು. ಏಯ್ ಹೇಳು ಕರೆಕ್ಟಾಗಿ ಹ್ಯಾಪಿ ಬರ್ಡೇ ಹೇಳು.
ಮುತ್ಕೊಡು ಆಯಿತು.
ನಂಗೆ ಗೊತ್ತು ನಂಗೆ.
ಹ್ಞೂ
ಮತ್ತು
ಏನ್ ಅಮ್ಮದೇನಿಲ್ಲ.
ಮುತ್ಕೊಡು ಅಪ್ಪಂಗೆ, ಅಪ್ಪಂಗೆ ಗೊತ್ತೀನಿ.
ನಾನು ಅಮ್ಮ ಅಪ್ಪ ಅಪ್ಪ ನೋಡು.
ಸೊ ಮಕ್ಕಳನ್ನು ಮನೆಯಲ್ಲೇ ಬಿಟ್ಟು ಹೋಗಿ ಸ್ವಲ್ಪ ತರಕಾರಿ ತೊಗೊಂಡು ಬಂದೆ.
ಯಪ್ಪ, ಸಿಂಪಲಾಗಿ ಏನಾದ್ರು ಮನೆಯಲ್ಲೇ ಮಾಡ್ಕೊಳ್ಳೋಣ, ನಾನೊಂದು ಸೆಲೆಬ್ರೇಷನ್ ಏನಿಲ್ಲ, ಅಟ್ಲೀಸ್ಟ್ ಏನಾದರೂ ಊಟನಾದರೂ ಚೆನ್ನಾಗಿ ಮಾಡಾಕೋಣ ಅಂದ್ರೂ ಎಷ್ಟು ದುಡ್ಡು ಅಂದರೆ ನೋಡಿಲ್ಲಿ ಈ ಸೊಪ್ಪಿಗೆ ಬೇರೆ ಕಡೆ ಕೇಳಿದಾಗ ಒಂದು ಕಟ್ಟಿಗೆ, ದೊಡ್ಡ ಕಟ್ಟಿಗೆ 30 ರೂಪಾಯಿ ಇತ್ತು. ನಾ ಇನ್ನೊಂದು ತಗೊಳ್ಳಿಲ್ಲ, ಬಂದುಬಿಟ್ಟೆ. ಆಮೇಲೆ ನೋಡಿದ್ರೆ ಎಲ್ಲೂ ಸಿಗ್ತಾನೆ ಇಲ್ಲ. ಇದಕ್ಕೆ ಒಂದೊಂದಕ್ಕೆ 10-10 ರೂಪಾಯಿ, 20 ರೂಪಾಯಿ. ಇದಕ್ಕೆ ಈ ಪಿಜ್ಜಾ ಬೇಸ್ ತೊಗೊಂಡು ಬಂದೆ. ಇದು ತೊಗೊಂಡು ಬರ್ತಾ ಇರಲಿಲ್ಲ. ಮನೆಯಲ್ಲಿ ತೋರಿಸ್ತೀನಿ ರೀ. ಮನೆಯಲ್ಲಿ ತುಂಬ ದಿನ ಆಯಿತು ಇದು. ನೋಡಿ, ಮಿಲ್ಕಿ ಮಿಸ್ಟ್ ಚೀಸು ಇನ್ನೊಂದು ಸ್ವಲ್ಪ ದಿನ ನೋಡಿ ಇದು ಹೋಗ್ಬಿಡುತ್ತೆ ಈ ಚೀಸು. ಅದಕ್ಕೆ ತೊಗೊಂಡು ಬಂದೆ, ಅದಕ್ಕೋಸ್ಕರ ಅಷ್ಟೇ. ನೋಡಿರಿ, ನೆಕ್ಸ್ಟ್ ಮಂತಲ್ಲಿ ಗೋವಿಂದ ಆಗಿಬಿಡುತ್ತೆ ಇದು, ಎಕ್ಸ್ಪೈರ್ಡ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇನ್ನು 145 ರೂಪಾಯಿ ಚೀಸ್ ಬ್ಲಾಕ್ಗೆ ನಮ್ಮ ಮನೆಯವ್ರು ಯಾವಾಗಲೂ ತಂದುಬಿಟ್ಟಿದ್ದಾರೆ. ಇನ್ನು ಅದು ವೇಸ್ಟ್ ಆಗುತ್ತೆ ಅಂತ ಅದಕ್ಕೋಸ್ಕರ ಈ ಬೇಸ್ ತೊಗೊಂಡು ಬಂದೆ ಅಷ್ಟೇ. ಈ ಹೂಗೆ 40 ರುಪೀಸ್ ಈ ಹೂಗೆ, ಬಿಡಿ ಹೂಗೆ 20, ಅಂದರೆ ಕಟ್ಟಬೇಕು, ಇದು ಕಟ್ಟಬೇಕು ಇದನ್ನು, ಇದಕ್ಕೆ 20, ಮತ್ತು ಇದು ಮಾಮೂಲಿ ಬಿಡಿ ಹೂವು ಸೇವಂತಿಗೆ 20. ಈರುಳ್ಳಿಗಂತೂ 120 ರೂಪಾಯಿ ಇತ್ತು, ಒಂದು 60 ರೂಪಾಯಿಗೆ ಅರ್ಧ ಕೆಜಿ ತೊಗೊಂಡು ಬಂದೆ. ಮ್ಯಾಂಗೋಗೆ ಮ್ಯಾಂಗೋಗೆ 100 ಅಲ್ಲ, ಮ್ಯಾಂಗೋಗೆ 80 ರೂಪಾಯಿ ಇತ್ತು. 80 ರೂಪಾಯಿ ಕೊಟ್ಟು ಮ್ಯಾಂಗೋ ತೊಗೊಬಂದೆ ನೋಡಿ, 85 ರೂಪಾಯಿ ಕೊಟ್ಟು ತಂದೆ. ಇದು ಟೊಮೊಟೊ ಮತ್ತು ಪನ್ನೀರ್ ಏನಾದ್ರು ಮಾಡ್ಕೊಳ್ಳೋಣ ಅಂತ ತಂದೆ. ಈ ಪನ್ನೀರ್ಗೆ 100 ರೂಪಾಯಿ ಇತ್ತು. ಪರೋಟ ಮಾಡೋಣ ಅಂತ, ಪರೋಟ ಮಾಡಿರೋದೊಂಥರ ಇರುತ್ತಲ್ಲ, ಅದು ನೋಡಿದ್ರೆ 99 ರುಪೀಸ್ ಇತ್ತು. ಹೋಗೋ ಮನೇಲೇ ಮಾಡೋಣ ಅಂತ ತೊಗೊಳ್ಳೇ ಎಲ್ಲ ಬಂದೆ. ಇದಿಷ್ಟಕ್ಕೆ ಈ ಈರುಳ್ಳಿ ಆಲೂಗೆಡ್ಡೆ ಇದಿಷ್ಟನ್ನ ಬಿಟ್ಟು ಇಷ್ಟಕ್ಕೇ ನೋಡಿ ಎಷ್ಟಾಯಿತು, 281 ರೂಪಾಯಿ ಆಯಿತು ಇದಿಷ್ಟಕ್ಕೆ. ಅದಲ್ದಿರ ಇದಕ್ಕೆ ಒಂದು 100 ರೂಪಾಯಿ, ಇದಕ್ಕೊಂದು 100 ರೂಪಾಯಿ ಆಯಿತು. ಒಂದು 350 ರೂಪಾಯಿ ತನಕ ಆಯ್ತಪ್ಪ.
ಅಮ್ಮ ಆರ್ಗಟ್ಟೆ ಬೆಟ್ಟದ್ದು.
ಏನಪ್ಪ?
ನಾನು ಇದನ್ನೆಲ್ಲ ಯಾಕಪ್ಪ ಶೇರ್ ಮಾಡಿದ್ದೀನಿ ಅಂತ ಹೇಳಿದ್ರೆ, ಒಂದು ನೆನಪಿರಲಿ ಐಟಮ್ಸ್ಗಳಿಗೆ ಎಷ್ಟೆಷ್ಟಿದೆ ಆ ಟೈಮಲ್ಲಿ ಅಂತ. ಇದು ಬಂದು ಒಂದು ಸ್ಕ್ರೀನ್ ಹಾಕಿದ್ದೆ ಆ ಕಿಟಕಿ ಪೂರ. ಆಮೇಲೆ ಚೆನ್ನಾಗಿ ಕಾಣೋದಿಲ್ಲಮ್ಮ ಎರಡು ಹಾಕು ಅಂತ ಹೇಳಿದ್ರು ಫ್ರೆಂಡ್ಸ್ಗಳು. ಮತ್ತು ನಮ್ಮ ಸುಜಾತ ಆಂಟಿ ಬಂದಿದ್ದರು, ಅವರು ಎರಡು ಹಾಕು ಮಗ ಚೆನ್ನಾಗಿ ಕಾಣಿಸುತ್ತೆ ಅಂದರು. ಸರಿ ಆಯಿತು ಅಂದ್ಬಿಟ್ಟು ಮತ್ತೆ ಇನ್ನೊಂದು ತರಿಸ್ಬಿಟ್ಟು ಹಾಕಿದೆ. ಅದಕ್ಕೆ ವೀಡಿಯೋ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಅದಾದಮೇಲೆ ನೋಡಿ ನನ್ನ ಮಗ ಮಾಡಿರುವಂತಹ ಸೇವಾರ್ಥ. ನನ್ನ ಮಗನೇ ಮಾಡಿರೋದು ಇದು, ಪುಟ್ಟಿ ಮಾಡಿರೋದಲ್ಲ, ಮಗನೇ ಮಾಡಿರೋದು. ಪುಟ್ಟಿನೂ ಮಾಡಿದ್ದಾಳೆ ಹೊರಗಡೆ, ನಾನು ಫ್ಯೂಚರಲ್ಲಿ ಅದು ತೋರಿಸ್ತೀನಿ. ಇದು ಯಾವಾಗಲೂ ಮಾಡಿರೋದಲ್ಲಪ್ಪ, ನಾನು ನನ್ನ ಗಂಡ ಇಬ್ಬರೂ ಸೇರಿಕೊಂಡು ಅಷ್ಟು ರಿಸ್ಕ್ ತಗೊಂಡು ಪೇಂಟ್ ಎಲ್ಲ ಮಾಡಿದ ನಾಳೆಗೇನೆ ಇದನ್ನು ಮಾಡಿರೋದು. ಸೊ ಎಷ್ಟು ಬೇಜಾರಾಯಿತು ಅಂದರೆ ಸಖತ್ ಬೇಜಾರಾಗೋಯ್ತು. ಆಮೇಲೆ ಟೂತ್ಪೇಸ್ಟ್ ತೊಗೊಂಡು ಆ್ಯಸ್ ಯೂಶುವಲ್ ಅದನ್ನು ತಿಕ್ಕಿ ಒರೆಸಿ, ಆಮೇಲೆ ಮತ್ತೆ ನನ್ನ ಬಟ್ಟೆ ತೊಗೊಂಡೆಲ್ಲ ಒರೆಸಿ ಮಾಡಿದ್ದೀನಿ ಒದ್ದೆ ಬಟ್ಟೆನಲ್ಲಿ. ಅಷ್ಟು ಬೇಜಾರಾಗೋಯ್ತು. ಇವಾಗ ಗೊತ್ತಾಯ್ತಾ ಯಾಕೆ ನಾನು ಹೊರ್ಗಡೆಯಿಂದ 20,000 10,000 ಖರ್ಚು ಮಾಡಿ ಕರೆಸಿ ಪೇಂಟ್ ಮಾಡಿಸಿಲ್ಲ ಅಂತ. ಮಕ್ಕಳಿರೋ ಮನೆ ಖಂಡಿತವಾಗ್ಲೂ ಹಾಳು ಮಾಡ್ತಾರೆ ಅಂತ ಗೊತ್ತು. ಹಾಗಾಗಿನೇ ನಾನು ಆದಷ್ಟು ನಾವೇ ಮಾಡ್ಕೊಳ್ಳೋಣ ಅಂತ ಹೇಳಿ ಪೇಂಟ್ ಮಾಡ್ಕೊಂಡ್ವಿ. ಹಾಗೆ ಇವಾಗ ನೋಡ್ತಿರೋದು ಬಂದು ಅಲ್ಲೆಲ್ಲ ಕಲ್ಲುಗಳಿಟ್ಟಿದ್ದೀನಲ್ವ, ಅದ್ರ ಬದಲು ಈ ಥರ ಸ್ಟ್ಯಾಂಡ್ ಹಿಡಿಯಕ್ಕ ಅಂತ ನಾನು ವೀಡಿಯೋ ನೋಡಿಬಿಟ್ಟು ನನ್ನ ತಂಗಿ ಒಬ್ಬಳು ಈ ಥರ ಲಿಂಕ್ ಕಳಿಸಿದ್ಲು. ಸೊ ಆಯಿತು ಅಂತ ಅದೊಂದು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡಿದಾಗ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ. ಸೊ ಎಲ್ಲ ಒಂದೇ ಸರಿ ಬರ್ಡನ್ ಆಗುತ್ತೆ. ಸೊ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗು ನನ್ನ ಹಸ್ಬೆಂಡ್ ಬರ್ತ್ಡೇ ವ್ಲಾಗ್ನ ಹಾಕ್ತೀನಿ. ಅಲ್ಲಿವರೆಗೂ ಹೀಗೆ ನೋಡ್ತಾ ಇರಿ. Thank you so much.